ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂತೀನಿ. ಏನು ಇಷ್ಟೊತ್ತಿಗೆ ಅಡುಗೆ ಮಾಡ್ತಾ ಇದ್ದಾರೆ ಅನ್ಬೇಡಿ. ನಿಜವಾಗ್ಲೂ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಒಂಥರ ಬಿಸಿಲಿದ್ರು ತುಂಬಾನೇ ಚಳಿ ಅನ್ನಿಸ್ತಾ ಇದೆ. ಅದಕ್ಕೆ ಅವರೆಕಾಯಿ ಸುಲ್ದಿಕ್ಕಿದ್ದೆ. ತಡಿಯಪ್ಪ ಒಂಚೂರು ಬಿಸಿ ಬಿಸಿ ಮಧ್ಯಾಹ್ನಕ್ಕೆ, ಬೆಳಗ್ಗೆಯಿಂದ ಆಗಲೇ ಇಲ್ಲ ಇವತ್ತು ಟಿಫನ್ ಮಾಡ್ಲಿಕ್ಕೆ ಆಗಲಿಲ್ಲ, ಟೈಮೇ ಆಗಲಿಲ್ಲ. ಒಂಚೂರು ನಾನು ಒಬ್ಬಳೇ ಇದ್ದೆ ಇವತ್ತು, ನಮ್ಮ ಹಸ್ಬೆಂಡ್ ಮಂತ್ರಾಲಯ ಹೋಗಿದ್ರು. ಹಾಗಾಗಿ ನಾನು ಒಬ್ಬಳೇ ಅಲ್ವಾ. ನಮ್ಮ ಸೂರ್ಯನು ನಮ್ಮ ಅಕ್ಕನ ಮನೆ ಹತ್ರ ಅವ್ರ ಫ್ರೆಂಡಿಂದ ಯಾರ್ದೋ ಆಫೀಸಲ್ಲಿ ಗೃಹ ಪ್ರವೇಶ ಅಂತ ಕರ್ಕೊಂಡು ಹೋದ್ಲು ಅವನ್ನ. ಹಾಗಾಗಿ ನಾನು ಒಂಚೂರು ಒಬ್ಬಳೇ ಅಲ್ವಾ, ಇಷ್ಟೋ ತನಕ ಕೆಲಸ ಎಲ್ಲ ಆಯಿತು. ಈಗ ಕೆಲಸ ಆದಮೇಲೆ ಒಂಚೂರು ಉಪ್ಪಿಟ್ಟು ಮಾಡ್ಕೊಳ್ಳೋಣ, ಅವರೆಕಾಳು ಹಾಕಿ ಸೊಗಡು ಅವರೆಕಾಳು ಸುಲ್ದಿಕ್ಕಿದ್ನಲ್ವಾ, ಹಾಗಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂಥೇಳಿ ಬಂದೆ. ಎಲ್ರದು ಅಡುಗೆ ಆಯ್ತಾ ಅಂತ ಹೇಳಿ ನನಗೆ. ನಿನ್ನೆ ಅವರೆಕಾಳು ಮೇಳ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಅವರೆಕಾಳು ಮೇಳಕ್ಕೆ ಹೋಗಿದ್ವಿ, ತುಂಬಾನೇ ಚೆನ್ನಾಗಿತ್ತು ಅವರೆಕಾಳು ಮೇಳ. ಉಪ್ಪಿಟ್ಟು ಮಾಡ್ತಾ ಇದ್ದೆ, ಹಾಗೆ ಮಾತಾಡ್ಸೋಣ ನನ್ನ ಸಬ್ಸ್ಕ್ರೈಬರ್ಸ್ನ ಅಂಥೇಳಿ ಲೈವಿಗೆ ಬಂದೆ. ಬಿಸಿ ಬಿಸಿ ಉಪ್ಪಿಟ್ಟು ತಿಂದ್ಬಿಟ್ರೆ ನನಗಂತೂ ತುಂಬಾ ಇಷ್ಟ ಆಗತ್ತೆ ಬಿಸಿ ಬಿಸಿದು. ಒನ್ ಟೈಮಿಗೆ ಅವರೆಕಾಯಿ ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಅವರೆಕಾಯಿ ಉಪ್ಪಿಟ್ಟು ಮಾಡ್ತಾ ಇದ್ದೆ. ಅವರೆಕಾಳನ್ನ ಒಂದು ಸ್ವಲ್ಪನ ಕೂಗಿಸ್ಕೊಂಡಿದ್ದೆ. ಚೆನ್ನಾಗಿರತ್ತೆ ಒಂದು ಟೈಮಿಗೆ ತಿನ್ಬೋದು. ಸ್ವಲ್ಪ ತೆಳುಗ್ ಬೇಕು ಅಂದರೆ ಸ್ವಲ್ಪ ಬಿಸಿನೀರನ್ನ ಜಾಸ್ತಿ ಬೇಕು. ನಾನೊಂದು ಮೀಡಿಯಮ್ ಫ್ಲೇಮಲ್ಲೇ ಮಾಡೋಣ ಇದು ಮಾಡೋಣ ಅಂಥೇಳಿ ಮಾಡೋಣ ಅಂತ ಮಾಡ್ತಾಯಿದ್ದೆ.
ತುಪ್ಪ ತುಪ್ಪ ಒಂದು ಸ್ವಲ್ಪ ಇದ್ರಲ್ಲಿ ತಳದಲ್ಲಿ ತುಂಬ ತುಪ್ಪ ಇತ್ತು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಸ್ವಲ್ಪ ಬಿಸಿನೀರು ಹಾಕಿಟ್ಟಿದ್ದೆ. ನೋಡಿ ಎಲ್ಲ ಕರಗಿದೆ, ಇದನ್ನು ಹಾಕ್ಕೊಂಬಿಡ್ತೀನಿ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ನೋಡಿ, ತುಪ್ಪದ ಪಾತ್ರೆ ಪಾ ತೊಳೆಯಕ್ಕೆ ಹಾಕ್ತೀನಿ. ಬನ್ನಿ ಯಾರು ಲೈವ್ ಆಗಿ ಜಾಯ್ನ್ ಆಗಿ. ಲೈವಲ್ಲಿ ಯಾರಿದ್ದೀರಾ ನನಗೆ ಮೆಸೇಜ್ ಮಾಡಿ. ಉಪ್ಪಿ ಉಪ್ಪು ಸ್ವಲ್ಪ ಖಾಲಿಯಾಗಿತ್ತು, ವಾಶ್ ಮಾಡಿಟ್ಟಿದ್ದೆ ಉಪ್ಪಿಂದು ಬಾಕ್ಸ್ನ. ಉಪ್ಪನ್ನ ಯಾವತ್ತೂ ಪಿಂಗಾಣಿನಲ್ಲೇ ಇಡಿ ಸ್ನೇಹಿತರೆ, ಇಲ್ಲ ಅಂದರೆ ಗಾಜಿನ ಬೌಲಲ್ಲಿ ಇಡಿ, ಪ್ಲಾಸ್ಟಿಕ್ಕಿಗೆ ಹಾಕಕ್ಕೆ ಹೋಗಬೇಡಿ. ನಾನು ನೆನ್ನೆ ವಾಶ್ ಮಾಡಿಟ್ಟಿತ್ತು, ಡ್ರೈ ಆಗಿದೆ ಒಳಗೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಾಗತ್ತೆ, ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ಉಪ್ಪು ನೋಡ್ಕೊಂಡು ಹಾಕಿ, ಸಪ್ಪೆ ಆದರೆ ಆಮೇಲೆ ಹಾಕೋಬೋದು. ನೋಡಿ, ಇದು ಒಂದೆರಡು ಕುದಿ ಬಂದಮೇಲೆ ನಾವು ಹಾಕೊಳ್ಳೋಣ. ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಸಾಗು, ಅವರೆಕಾಳು ದೋಸೆ, ಅವರೆಕಾಳು ರೊಟ್ಟಿ ಇದೆಲ್ಲ ಚೆನ್ನಾಗಿರತ್ತೆ. ಅವರೆಕಾಳು ಒಳ್ಳೆ ಮಜಾ.
ಸ್ವಲ್ಪ ಖಾರ ಇರಲಿ ಅಂಥೇಳಿ ಸ್ವಲ್ಪ ಮೆಣಸಿನ್ಕಾಯಿ, ನಾನು ಒಬ್ಬಳೇ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಮಾಡಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೋತೀನಿ. ಈ ಟೈಮಲ್ಲಿ ನಿಧಾನಕ್ಕೆ ರವೆನ ಹಾಕೋಬೇಕಾಗತ್ತೆ. ತೆಳ್ಳಗಿರಲಿ ಅಂತೇಳಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕೋಬೇಕಾಗತ್ತೆ. ತೆಂಗಿನ ತುರಿ ಹಾಕಿದ್ರೆ ಚೆನ್ನಾಗಿರತ್ತೆ. ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು. ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಒಂಚೂರು ಇಲ್ಲ, ಹಾಗಾಗಿ ಅದೊಂದು ಸ್ಕಿಪ್ ಮಾಡ್ಕೋತೀನಿ. ತೆಂಗಿನಕಾಯಿನ ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಇಲ್ಲಿ ಕ್ಲೋಸ್ ಮಾಡ್ತೀನಿ. ಇದನ್ನು ಕ್ಲೋಸ್ ಸ್ವಲ್ಪ ಅದೊಂಚೂರು ಇದಾಗಲಿ, ಏನಾಗಲಿ. ಅಷ್ಟೊತ್ತಿಗೆ ತೆಂಗಿನಕಾಯಿನ ತುರಿತೀನಿ. ತೆಂಗಿನಕಾಯಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು ಸ್ನೇಹಿತರೆ, ಏನು ತೊಂದರೆ ಆಗಲ್ಲ. ನಾವು ರುಚಿಗೆ ಬಾಯಿ ರುಚಿ ನೋಡ್ಕೊಳ್ಳೋರು. ಸ್ವಲ್ಪ ಮೇಲೊಂಚೂರು ಉದುರಿಸ್ತೀನಿ ಅಷ್ಟೇ. ಅದೊಂಚೂರು ಅಳ್ಕೋಬೇಕಾಗತ್ತೆ.
ನೋಡಿ, ಈ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿ ಬೇಡ, ಒಂದು ನೋಡಿ ಒಂದಿಷ್ಟು. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬಟ್ ಇವತ್ತು ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ಹಾಗಾಗಿ ಆ್ಯಡ್ ಮಾಡಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಬಂದಿದೆ. ಅವರೆಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ನೋಡಿ, ಈ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊತೀನಿ. ಇದನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಆದರೆ ಸಾಕಾಗತ್ತೆ. ಅದು ನೀಟಾಗಿ ಅಳ್ಕೊಂಡಿರೋ ಥರ ಆಗಿರತ್ತೆ, ಸ್ಮೂತು ಬಂದಿರತ್ತೆ. ಆಮೇಲೆ ನಾವು ರೆಡಿ ಟು ಈಟ್ ರೆಡಿ ಇರತ್ತೆ ತಿನ್ನೋಕ್ಕೆ. ತುಂಬ ಚೆನ್ನಾಗಿರತ್ತೆ ಒಂದು ಟೈಮಿಗೆ ಮಾಡಿಕೊಂಡ್ರೆ. ಸುಮ್ಮನೆ ಸಿಂಪಲಾಗೆ ಮಾಡ್ತಾ ಇದ್ನಲ್ವಾ ಇರು ಅಂಥೇಳಿ ಮಾಡಿದಷ್ಟೆ. ಈ ಟೈಮಲ್ಲಿ ಸ್ವಲ್ಪ ಟೀ ಮಾಡ್ಕೋತೀನಿ ಸ್ನೇಹಿತರೆ, ಯಾಕೆ ಅಂದರೆ ಉಪ್ಪಿಟ್ಟು ಜೊತೆ ಸ್ವಲ್ಪ ಟೀ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಏನೇ ಆಗಲಿ ಟೀ ಮಾತ್ರ ಬಿಡಲ್ಲ ನಾವು. ಟೀ ಮತ್ತು ಕಾಫಿ ಒಂಥರ ನಮಗೆ ಅದು ತವ್ರ ಮನೆ ಇದ್ದಂಗೆ, ಅವಾಗವಾಗ ವಿಸಿಟ್ ಕೊಡಬೇಕು ಬಾಯಿಗೆ. ಹಾಲು ಕಾಯಿಸಿಟ್ಟಿದ್ದೆ ಆಲ್ರೆಡಿ. ನಮ್ಮ ಪಕ್ಕದ ಮನೆಯವರು ಇದ್ದಾರೆ, ಅವರಿಗೂ ಸೇರಿಸೇ ಮಾಡ್ತೀನಿ. ಎರಡು ಲೋಟದಷ್ಟು ಮಾಡ್ತಾಯಿದ್ದೀನಿ ಟೀನ. ನಾನು ಡೈ ಫಸ್ಟೇ ಹಾಲು ಇಟ್ಕೊಂಡ್ಬಿಡ್ತೀನಿ, ಡಿಕಾಕ್ಷನ್ ಕುದಿಸ್ಬಿಟ್ಟು ಆಮೇಲೆ ಹಾಲು ಹಾಕ್ಕೊಂಡು. ನನಗೆ ಒಂಚೂರು ಇಷ್ಟ ಆಗಲ್ಲ ಆ ಥರ ಮಾಡೋಕ್ಕೆ. ನಾನು ಏನು ಮಾಡ್ತೀನಪ್ಪ ಅಂದರೆ ನೋಡಿ, ಡೈರೆಕ್ಟ್ ಹಾಲಿಗೇನೆ ನಾನು ಸಕ್ಕರೆ ಮತ್ತು ಟೀ ಪುಡಿನ ಆ್ಯಡ್ ಮಾಡ್ಕೊತೀನಿ. ನನಗೆ ಹಂಗೆ ಇಷ್ಟ ಆಗುತ್ತೆ.
ನೋಡಿ, ಈ ಥರ ನಾನು ಹಿಂಗೆ ಮಾಡೋದು. ನನಗೆ ಡಿಕಾಕ್ಷನ್ ಕುದಿಸ್ಬಿಟ್ಟು ಅದು ಸ್ವಲ್ಪ ಚೆನ್ನಾಗೆ ಕಲರ್ ಬಿಟ್ಕೊಂಡ್ಮೇಲೆ ಹಾಲು ಹಾಕ್ಕೊಂಡು ಅದು ನನಗೆ ಇಷ್ಟನೇ ಆಗಲ್ಲ, ನನಗೆ ಟೇಸ್ಟು ಅನ್ಸಲ್ಲ. ನನಗೆ ಹಿಂಗೆ ಮಾಡೋ ಅಭ್ಯಾಸ ಮತ್ತು ಟೇಸ್ಟು ನಾನು ಇದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ನಾನು ಇದೇ ಥರನೇ ಮಾಡ್ತೀನಿ. ನಿಮ್ಗೆ ಇದಕ್ಕೆ ಬೇಕು ಅಂದರೆ ಒಂದು ಏಲಕ್ಕಿ ಕಾಯಿನ ಕುಟ್ಟಾಕೋಬೋದು ಸ್ನೇಹಿತರೆ, ಚೆನ್ನಾಗಿರತ್ತೆ. ಸಿಕ್ಕಾಪಟ್ಟೆ ಬೆಂಗಳೂರು ವೆದರು ಬಿಸಿಲಿದೆ ಹೊರಗೆ, ಬಟ್ಟು ಬಿಸಿಲಲ್ಲೂ ಜಾಸ್ತಿ ಕುತ್ಕೊಳ್ಳೋಕ್ಕಾಗಲ್ಲ, ಆ ಥರ ಇದೆ ವೆದರೇ ಚೆನ್ನಾಗಿಲ್ಲ. ಮನೆ ಒಳಗಿದ್ರೆ ಚಳಿ ಚಳಿ ಚಳಿ, ಒಳಗೆ ಹೊರಗೋದ್ರೆ ಬಿಸಿಲು ಜಾಸ್ತಿ ಹೊತ್ತು ಬಿಸಿಲಲ್ಲೂ ಕುತ್ಕೊಳ್ಳೋಕ್ಕಾಗಲ್ಲ, ಆ ಥರ ಇದೆ ವೆದರು. ಈ ಟೈಮಲ್ಲಿ ನೋಡಿ, ಒಂದೇ ಒಂದು ಏಲಕ್ಕಿ ಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಕುಟ್ಟು ಹಾಕ್ತೀನಿ ಅಷ್ಟೇ, ಪುಡಿ ಅಂತಲ್ಲ, ಸುಮ್ಮನೆ ಕಲ್ಲಲ್ಲಿ ಕುಟ್ಬಿಟ್ಟು ಹಾಕ್ಕೊಡ್ತೀನಿ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಉಪ್ಪಿಟ್ಟು, ಅವಲಕ್ಕಿ ಇವೆಲ್ಲ ಒಂದು ಸ್ವಲ್ಪ ಟೀ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಲೈವಲ್ಲಿ ಯಾರ್ಯಾರಿದ್ದೀರಾ ಹಾಯ್ ಅಂತ ಮೆಸೇಜ್ ಮಾಡಿ ನನಗೆ. ನೋಡಿ, ಈ ಥರ ನಾನು ಈ ಥರನೇ ಟೀ ಮಾಡೋಕ್ಕೆ ಇಷ್ಟ ಆಗುತ್ತೆ. ಈ ಥರ ಟೀ ಮಾಡ್ಕೊಂಡು ಕುಡಿದ್ರೆ ಏನೇ ಆಗಲಿ ಟೀ ಕಾಫಿ ನಮ್ಮ ಅಜ್ಜಿ ಮಾಡೋರು, ಕರ್ದಾಲ್ ಕರ್ದಂಗೆ ಮಾಡೋರು. ಹಸಿ ಹಾಲಲ್ಲಿ ಮಾಡಬೇಕು ಸ್ನೇಹಿತರೆ ಕಾಫಿ ಮತ್ತು ಟೀನ ಫಿಲ್ಟ್ರ್ ಮಾಡಿಕೊಂಡು ಹಸಿ ಹಾಲಲ್ಲಿ ಕಾಫಿ ಮಾಡ್ಕೊಂಡು ಕುಡೀರಿ, ಏನು ಚೆನ್ನಾಗಿರತ್ತೆ ಗೊತ್ತಾ, ಸೂಪರಾಗಿರುತ್ತೆ. ಇವಾಗೆಲ್ಲ ನಮಗೆ ಮುಂಚೆ ಎಲ್ಲ ನಾವೆಲ್ಲ ಹಂಗೆ ಕುಡ್ದಿದ್ದೀವಿ ನಮ್ಮ ಅಜ್ಜಿ ಮನೆಗಳಲ್ಲಿ, ಇವಾಗೆಲ್ಲ ಇಲ್ಲ.
ಈಗಲೂ ಇದೆ ನಮ್ಮ ಅತ್ತೆ ಮನೆಗಳಲ್ಲಿ, ಈಗಲೂ ಹಸಿ ಹಾಲು ಸಿಗುತ್ತೆ, ಕರ್ದಲ್ಲಿ ಕರ್ದಂಗೆ ಕೊಡ್ತಾರೆ ಎದುರುಗಡೆ ಮನೆ ಆಂಟಿಯವರೆಲ್ಲ. ಆದರೆ ನಾವು ಹೋಗೋದ್ರಲ್ಲಿ ನಮ್ಮ ಅತ್ತೆ ಕಾಯಿಸಿಟ್ಬಿಟ್ಟಿರ್ತಾರೆ, ಹಂಗಾಗಿ ನಮಗೆ ಹಸಿ ಹಾಲು ಅಷ್ಟು ಸಿಗಲ್ಲ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಟೀ ಸೊಪ್ಪಿಂದು ಸಾರೆಲ್ಲ ಬಿಡತ್ತೆ, ರಸ ಬಿಡತ್ತೆ. ನೋಡಿ, ನಮ್ಮ ಫ್ರೆಂಡ್ ಹೇಳ್ತಾ ಇದ್ದಾರಲ್ಲ ಅಂತ, ಕನ್ನಡದಲ್ಲಿ ಸಾರ ಅಂದ್ರೂ ರಸನೇ. ಬನ್ನಿ ಸೋಸ್ಕೊಳ್ಳೋಣ, ಇಷ್ಟಾದರೆ ಸಾಕಾಗತ್ತೆ. ಇದನ್ನ ಆಫ್ ಮಾಡ್ಕೊತೀನಿ. ಆಫ್ ಮಾಡಿಕೊಂಡು ಇಲ್ಲೇ ಇಟ್ಕೊಂಡು ತೋರ್ಸೋಣ, ಕಾಣಿಸ್ಬೇಕಲ್ವಾ? ಮತ್ತೆ ನಾನು ಕ್ಯಾಮ್ರಾನ ಆ ಕಡೆ ಈ ಕಡೆ ಆದರೆ ಕಾಣಿಸೋದಿಲ್ಲ ನಿಮಗೆ, ಶೇಕ್ ಆಗ್ಬಿಡತ್ತೆ. ನೋಡಿ, ಬಿಸಿ ಬಿಸಿ ಟೀ ರೆಡಿ ಇದೆ, ಉಪ್ಪಿಟ್ಟು ರೆಡಿ ಇದೆ. ಬನ್ನಿ ಎಲ್ಲ ಟೀ ಕುಡ್ಕೊಂಡು ಉಪ್ಪಿಟ್ಟು ತಿನ್ಕೊಂಡು ಹೋಗುವಂತ್ರಿ. ನೋಡಿ, ಎರಡು ಲೋಟ ಟೀ ಆಗಿದೆ. ಎರಡು ಲೋಟ ನಮ್ಮ ಫ್ರೆಂಡಿಗೆ ಮತ್ತು ನನಗೆ. ನೋಡಿ, ಒಂದು ಕಡೆ ಉಪ್ಪಿಟ್ಟು ರೆಡಿ ಇದೆ. ನೋಡಿ, ತೋರಿಸ್ತೀನಿ ರೀ. ಇದು ಟೀ ಒಂಚೂರು ಈ ಕಡೆ ಇಟ್ಕೋತೀನಿ. ಬಿಸಿ ಬಿಸಿ ಉಪ್ಪಿಟ್ಟು ಮತ್ತು ಒಂದು ಲೋಟ ಟೀ. ಬನ್ನಿ ಎಲ್ಲ, ಮಧ್ಯಾಹ್ನ ಊಟನೂ ಆಯಿತು, ಬೆಳಗ್ಗೆ ತಿಂಡಿನೂ ಆ ಥರ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮಾರ್ನಿಂಗು ನಾನು ಸ್ವಲ್ಪ ಲೇಟಾಗೂ ಎದ್ದೆ. ನನ್ನ ಮಗ ಗೃಹ ಪ್ರವೇಶಕ್ಕೆ ಹೋದ ಅಂತ ಹೇಳಿದ್ನಲ್ವ, ಅವನು ಟಿಫನ್ನು ಮಾಡಲಿಲ್ಲ. ಅಂದರೆ ಮಿಲ್ಕ್, ಪ್ರೋಟೀನ್ ಮಿಲ್ಕ್ ಅಂತೇಳಿ ಒಂದು ತರಿಸಿದ್ದೆ, ಹಾಗಾಗಿ ಅದೊಂದು ಕುಡ್ಕೊಂಡು ಗೃಹ ಪ್ರವೇಶಕ್ಕೆ ಹೋದ ಅವನು. ನಾನು ನೋಡಿ ಒಂದು ಲೋಟ ಟೀ, ಒಂದು ಸ್ವಲ್ಪ ಬಿಸಿ ಬಿಸಿ ಉಪ್ಪಿಟ್ಟು. ಇಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ಲೈವ್ ವಿಡಿಯೋ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಈಗ ಬಿಸಿ ಬಿಸಿ ಉಪ್ಪಿಟ್ಟು ತಿಂತೀನಿ. ಬಾಯ್ ಸ್ನೇಹಿತರೆ, ಬಾಯ್ ಬಾಯ್.